ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ಎಂಎಸ್ಐಎಲ್ ಮಳಿಗೆಯಲ್ಲಿ ಮದ್ಯಗಳ ರೇಟ್ ಮಿತಿಮೀರಿ ಮಾರಾಟ. ಏಕೆಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ಭಾಗದಲ್ಲಿದ್ದು ವ್ಯಾಪಾರ ವಹಿವಾಟು ನಡೆಸುವ ಅಗತ್ಯವಿದೆ. ಅದಕ್ಕಾಗಿ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಎಂಎಸ್ಐಎಲ್ಗೆ ಅಧಿಕಾರಿಗಳ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಎಂಎಸ್ಐಎಲ್ ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ ಇದ್ದು, ವೈನ್ಸ್ ಅಂತ ಡಿಜಿಟಲ್ ಬೋರ್ಡ್ ಕೂಡ ರಸ್ತೆಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಎಂಆರ್ಪಿ ಬೆಲೆ ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲದೆ ಹೆಚ್ಚಿನ ದರಕ್ಕೆ ಮದ್ಯ ಗ್ರಾಮೀಣ ನಗರ ಮಾತ್ರವಲ್ಲದೆ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟ್ಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ 10 ರೂಪಾಯಿಗಳಿಂದ 12 ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಜನರಿಗೆ ಕಾಡ್ತಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಗಿರಾಕಿಗೆ ತಕ್ಕಂತೆ 20 ರೂಪಾಯಿಯಿಂದ 30 ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳ ಅಧಿಕಾರಿ ಸಿಬ್ಬಂದಿಗಳಿಗೆ ಹಫ್ತಾ ನೀಡ್ತಾರೆ ಎಂದು ತಿಳಿಸಿದ್ರು. ಆದ ಕಾರಣ ಕ್ರಮಕ್ಕೆ ಮುಂದಾಗಿಲ್ಲ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ ಎಂಎಸ್ಐಎಲ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮವಾಗದೇ ಇರುವುದರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ. ಇದರ ಅರ್ಥ ಏನು? ಮದ್ಯದ ಅಂಗಡಿಗಳಲ್ಲಿ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ಬೆಲೆಯಲ್ಲಿ ತೆಗೊಳ್ತಾರೆ ಎಂಬುದರ ಬಗ್ಗೆ ಪ್ರಶ್ನೆ ಮಾಡಿದರೆ, ನಾವು ಕೊಡೋದೇ ಇಷ್ಟಕ್ಕೆ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಸಿ ನೀಡುವುದು ನಡೆದಿದೆ. ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಯಾಕೆ ಮೌನ ವಹಿಸಿದ್ದಾರೆ? ಅಂಗಡಿಯವರ ಸ್ವತಃ ಹೇಳಿದ್ದಾರೆ, ನೀವು ಕೇಳಿ.
ಸರ, ಒಂದು BP ಕೊಡ್ರಿ. BP ಹೇಳ್ರಿ ಸರ. 170 ರೀ. ಭಾಳ ಐತಲ್ರಿ ಸಾಹೇಬ್ರ.
Received Paytm payment of 120 rupees.
ಹೇಳ್ರಿ ಸರ, ಇದಕ್ಕೆ ಭಾಳ ಐತಲ್ರಿ, ಹೇಳ್ರಿ ಇದು. 165, 165 ಕೊಡ್ರಿ.
140 ಬಾರ್ ರೇಟ್ ತೊಗೊಳತಿರಲ್ಲ.
<coughs>
140.
200 ರೂಪಾಯಿ ಹೇಳತ್ತೀರಿ.
ಅಲ್ಲ, ಬಾರ್ದಾಗ ರೇಟ್ ಐತೆ, ವೈನ್ಸ್ದಾಗ ರೇಟ್ ಐತೆ ನಿಮ್ದು.
ಈಗ ಎಲ್ಲರೂ exercise ಮತ್ತೆ ಈಗ ಹಚ್ಚಿ ಮೊನ್ನೆ ಮೀಟಿಂಗ್ ಕರೆದಿರ್ರಿ ಎಕ್ಸಸೈಸ್ ಅವ್ರು.
MSIL ಸರ್ಕಾರಿ ಇದನ್ನಂದ್ರೆ ಹೆಂಗೆ ಅದು? ಸರ್ಕಾರಿ ಟ್ಯಾಕ್ಸ್ ಏನು ಒಂದು ಇದು ಇರಂಗಿಲ್ಲ ಇದಕ್ಕೆ.
ಹಾಂ.
ಹಾಂ, ಏನಂದ್ರಿ?
ಇದು ಮತ್ತೆ ಹಪ್ತೆ ಹಚ್ಚಿ ಕೊಡ್ಬೇಕು ಅಂತ ಅದಕ್ಕೆ ನಾವು
ಹೌದ್ರಿ?
ಏನು ಕೊಡ್ಬೇಕ್ರಿ?
ಎಕ್ಸೈಸ್ದವ್ರು ಯಾಕೆ ಬರ್ತಾರೆ ನಿಮ್ಗೆ?
ಏನು ಕೊಡ್ಬೇಕತ್ರಿ?
ಅಬಕಾರಿ ಇಲಾಖೆ ಸಂಬಂಧ ಇಲ್ಲ ಅದು.
ಹತ್ತ ಹೆಚ್ಚು ಕೊಡ್ಬೇಕತ್ರಿ.
ಎಷ್ಟು ಕೊಡ್ತೀರಿ ಸದ್ಯ ಹಪ್ತ?
ಮಾಲಕ್ ಗೊತ್ತಿಲ್ಲ.
ಮಾಲಕಿಲ್ಲ. ಮಾಲಕ್ ಯಾರು ರೀ?
ಕಿಚಡಿ, ಅಜಿತ್ ಕಿಚಡಿ.
ಕಿಚಡಿ ಅಲ್ಲ, ಅಜಿತ್ ಕಿಚಡಿ ಯಾರು ರೀ?
ಎಲ್ಲಿ?
ಇಲ್ಲಿ ರಾಜು ಕಿಚಡಿ ಗೊತ್ತಿದ್ರಿ ನಿಮ್ಗೆ?
ರಾಜು ಕಿಚಡಿ
ಹಾಂ ಹಾಂ, ಅವ್ರು ತಂಬ್ರಿ.
ಅವ್ರ ತಮ್ಮ.
ಅವ್ರು ನಿಮ್ಮ.